ಸರ್, ನಮ್ಮ ಬಂಡೂರು ಕುರಿ ಹತ್ತು ಕುರಿ ಎರಡೂವರೆ ಎಕರೆಯಿಂದ ಮೂರು ಎಕರೆ ಜಮೀನಿಗೆ ಸಮಾನ. ಮೂರು ಎಕರೆ ಜಮೀನಲ್ಲಿ ನಾವು ಏನು ಸಂಪಾದನೆ ಮಾಡ್ತೀವಿ ಅದನ್ನ ನಮ್ಮ ಬಂಡೂರು ಕುರಿ ಹತ್ತು ಕುರಿಲಿ ಸಂಪಾದನೆ ಮಾಡ್ಬೋದು ಸರ್. ಮೂರು ತಿಂಗಳು ಮರಿ ಹದಿನೈದು ಸಾವಿರ ರೂಪಾಯಿ ಮೇಲೆ ಹೋಗ್ತವೆ.
ಮೂರು ತಿಂಗಳು ಮರಿ.
ಹೌದು ಸರ್.
ದೊಡ್ಡ ಮರಿಗಳಾದರೆ?
ಸರ್, ದೊಡ್ಡ ಮರಿಗಳು ಸರ್ ನೋಡಿ ಇಲ್ಲಿ ಇಲ್ಲಿ ಇದೆಯಲ್ಲ ಇದು ಇದು ಎಂ ಒಂದು ಲಕ್ಷದವರೆಗೂ ಕೇಳ್ತಾರೆ. ನಾವು ಕೊಟ್ಟಿಲ್ಲ, ತಳಿ ಅಭಿವೃದ್ಧಿಗೋಸ್ಕರ ಮಡಿಕೊಂಡಿದ್ದೇವೆ ಸರ್.
ದೊಡ್ಡ ಏನಕ್ಕೆ ಅಷ್ಟೊಂದು ಬೆಲೆ ಬಂಡೂರು ಕುರಿಗೆ?
ಅದು ತಳಿ ಇಲ್ಲ, ಕಡಿಮೆ ಇರೋದು ಕರ್ನಾಟಕದಲ್ಲಿ ಬಂಡೂರು ಕುರಿ ತಳಿ ಇರೋದು ಕಡಿಮೆ, ಅದರಿಂದ ಬೆಲೆ ಜಾಸ್ತಿ
ಏನು ಏನೇನು ಉಪಯೋಗ ಐತೆ ಬಂಡೂರು ಕುರಿಯಿಂದ ಏನಾರು?
ಸರ್.
ಅದನ್ನ ಇಷ್ಟು ದೊಡ್ಡ ಜಾಸ್ತಿ ದುಡ್ಡು ಕೊಟ್ಟು ಖರೀದಿ ಮಾಡಿ ಏನು ಪ್ರಯೋಜನ?
ಇದು ಸರ್ ಇದು ಬಕ್ರೀದ್ ಟೈಮಲ್ಲಿ ಮುಸ್ಲಿಮ್ಸು ಬಹಳ ಇಷ್ಟಪಟ್ಟು ತಿಂತಾರೆ,
ಹಾಂ,
ಅದರಿಂದ ಬೆಲೆ ಬೇಡಿಕೆ ಜಾಸ್ತಿ ಸರ್ ಇದಕ್ಕೆ.
ಮುಸ್ಲಿಮ್ಸ್ ಅತಿ ಹೆಚ್ಚು ತಗೋತಾರೆ.
ಹೌದು ಹೌದು ಹೌದು. ಬಕ್ರೀದ್ ಟೈಮಲ್ಲಿ ಎರಡು ಲಕ್ಷ ಎರಡೂವರೆ ಲಕ್ಷದವರೆಗೂ ಒಂದೇ ಟಗರನ್ನ ತಗೊಂಡು ಇದು ಮಾಡಿದ್ದಾರೆ.
ಟಗರು ಬೇರೆ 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 ರೀತಿ ಬರುತ್ತೆ.
ಹೌದು ಸರ್, ಬಿತ್ತನೆ ಟಗರುಗಳಿಗೆ ಬೆಲೆ ಜಾಸ್ತಿ
ನಿಮ್ಮಲ್ಲಿ ಎಷ್ಟು ಮರಿಗಳಿದೆ?
ಸರ್. ನಮ್ಮ ಹತ್ರ ಒಂದು ಮೂವತ್ತು ಕುರಿ ಇದೆ, ಇಲ್ಲಿಗೆ ಒಂದು ಹತ್ತು ಕುರಿ ಹಾಕೊಂಡು ಬಂದಿದ್ದೀವಿ ಸರ್.
ಸರ್, ಬೇರೆ ಕುರಿಗೆ ಈ ಕುರಿಗೆ ಏನು ಡಿಫ್ರೆನ್ಸು?
ಹ್ಞೂ, ಬೇರೆ ಕುರಿಗೂ
ಸರ್, ಬೇರೆ ಕುರಿಗಳೆಲ್ಲ ಹೈಟ್ ಇರ್ತವೆ, ಅಂದರೆ ಅದು ಮನುಷ್ಯನಿಗೆ ಹೊಂದಾಣಿಕೆ ಬರಲ್ಲ. ಅದು ಇದು ಫ್ರೆಂಡ್ಲಿ, ನಮ್ಮ ಮನುಷ್ಯನಿಗೆ ಫುಲ್ ಕ್ಲೋಸು.
ಹಾಂ,
ನೀವು ಬೇರೆ ಕುರಿ ನಾವು ಈ ಥರ ನಿಂತ್ಕೊಳ್ಳಲ್ಲ, ಆ ಕಡೆ ಈ ಕಡೆ ಓಡ್ತವೆ. ಇನ್ನು ನೀವು ನೋಡಿರ್ಬೋದು ಅಲ್ಲಿ ಮೆರವಣಿಗೆ ಮುಖಾಂತರ ಬಂದ ಕುರಿಗಳು.
ಅಲ್ಲ, ಒಂಥರ ಮನೆಯಲ್ಲಿ ನಾಯಿ ಮರಿ.